ಗೋಲ್ಡ್ ಸುರೇಶ್ ಸಂಸ್ಥಾಪಕರು, ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆ. ಸಾಧಿಸುವ ಛಲ ಇದ್ರೆ ಸಾಧನೆ ಅಂಗೈ ಅಗಲದ ಸಾಧನ ಆಗತ್ತೆ ಅನ್ನೋ ಮಾತಿದೆ. ಕನಸುಗಳ ಬೆನ್ನತ್ತಿ 2010ರಲ್ಲಿ ಮನೆ ಬಿಟ್ಟು ಓಡಿ ಬಂದ ಹುಡುಗನೊಬ್ಬ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಈ ಮಟ್ಟಿಗೆ ಬೆಳೀತಾರೆ ಅಂತ ಊಹಿಸಿರಲಿಲ್ಲ. ಸುರೇಶ್, ಗೋಲ್ಡ್ ಸುರೇಶ್ ಹುಟ್ಟಿದ್ದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕುಗ್ರಾಮದಲ್ಲಿ. ಪ್ರಾಥಮಿಕ ಶಿಕ್ಷಣವನ್ನ ಮೈಸೂರಿನಲ್ಲಿ ಪಡೆದ ಇವರು ಪ್ರೌಢ ಶಿಕ್ಷಣ ಹುಟ್ಟೂರಿನಲ್ಲಿ ಪೂರೈಸಿದ್ರು. ಪಿಯುಸಿ ಓದು ಅಂತ ಮನೆಯಲ್ಲಿ ಹೇಳಿದ್ರು. ಅಂದು ಈ ಹುಡುಗ ಏರಿದ್ದು ಬೆಂಗಳೂರಿನ ರೈಲನ್ನ. ಸಿಲಿಕಾನ್ ಸಿಟಿ ತಲುಪಿದ ಗೋಲ್ಡ್ ಸುರೇಶ್ಗೆ ಮೊದಲು ಆಸರಿಯಾಗಿದ್ದು ಸಂಘ ಪರಿವಾರ. ಅಲ್ಲಿಂದ ಹೊರಬಂದ ಅವರು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಇರುವಂತಹ ಕೆಲಸ ಬಿಟ್ಟು ಸುರೇಶ್ ಸ್ಥಾಪಿಸಿದ್ದು ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆ. ಒಂದು ಸಂಸ್ಥೆಯ ಮೂಲಕ ಅನೇಕ ಜನರಿಗೆ ಉದ್ಯೋಗ ನೀಡಿದ್ದಾರೆ. ಹೀಗಾಗಿ ಗೋಲ್ಡ್ ಸುರೇಶ್ ಅವರಿಗೆ ಯುವರತ್ನ ಪ್ರಶಸ್ತಿ ನೀಡಲು zee Kannada news ಹೆಮ್ಮೆ ಪಡುತ್ತದೆ.
ನಮಸ್ಕಾರ ವೀಕ್ಷಕರೇ, ಯುವರತ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ವೀಕ್ಷಕರೇ, ವಿವಿಧ ರಂಗದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋ ಸಾಧಕರನ್ನ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ಯುವರತ್ನ ಕಾರ್ಯಕ್ರಮ ಮಾಡಿಕೊಂಡು ಬಂದಿದೆ. ಅಂತಹ ಒಬ್ಬ ಸಾಧಕರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಹೌದು, ಒಂದು ಸಾಧಾರಣ ಕುಟುಂಬದಿಂದ ಬಂದಂತಹ ಇವರು ಓದಿದ್ದು ಕೇವಲ SSLC. ಆದರೆ ಇವತ್ತು ತಿಳ್ಕೊಂಡಿರೋದು ಅಪಾರ ಅಂತಲೇ ಹೇಳ್ಬೋದು. ಉತ್ತರ ಕರ್ನಾಟಕ ಭಾಗದ ಪ್ರತಿಭೆ ಬೆಂಗಳೂರಿಗೆ ಕೆಲಸವನ್ನ ಅರಸಿ ಬರ್ತಾರೆ. SSLC ಓದಿ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಹೇಳಿ ಬೆಂಗಳೂರಿಗೆ ಬರ್ತಾರೆ. ನಾಲ್ಕಾರು ಕಡೆಗಳಲ್ಲಿ ಅಚ್ಚುಕಟ್ಟಾಗಿ ಕೆಲಸವನ್ನು ಕೂಡ ನಿರ್ವಹಿಸ್ತಾರೆ. ಅದಾದ ಮೇಲೆ ಯಾಕೆ ಒಂದು ಉದ್ಯಮವನ್ನು ತೆಗಿಬಾರ್ದು ಅಂತೇಳಿ ತಮ್ಮದೇ ಸ್ವಂತ ಉದ್ಯಮವನ್ನು ತೆರೆದು, ಝೀರೋ ಇನ್ವೆಸ್ಟ್ಮೆಂಟಲ್ಲಿ ತೆರೆದ ಉದ್ಯಮ ಇವತ್ತು ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಮಾಡ್ತಾ ಇದೆ. ಇಂಟೀರಿಯರ್ ಬಿಸ್ನೆಸ್ನಲ್ಲಿ ನಂಬರ್ 1 ಅನ್ಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇವರ ಒಂದು ವ್ಯವಹಾರಿಕವಾಗಿ ಯಾವ ರೀತಿಯಾಗಿ ಮುಂದುವರಿತಾ ಇದ್ದಾರೋ ಸಮಾಜಮುಖಿ ಕೆಲಸಗಳಲ್ಲೂ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಶಾಲಾ ಮಕ್ಕಳಿಗೆ ಸಹಾಯ ಮಾಡೋದು, ವಿದ್ಯಾಭ್ಯಾಸದಲ್ಲಾಗಿರಬಹುದು, ಪಠ್ಯ ಪುಸ್ತಕಗಳಲ್ಲಾಗಿರಬಹುದು, ವಿವಿಧ ಕಾರ್ಯಕ್ರಮಗಳನ್ನು ಅನ್ನದಾಸೋಹ ಮಾಡೋದಾಗಿರ್ಬೋದು, ಹೀಗೆ ಅನೇಕ ಸಮಾಜಮುಖಿ ಕಾರ್ಯಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಎಷ್ಟೋ ಜನ ಯುವಕರಿಗೆ ಸ್ಫೂರ್ತಿ ಖಂಡಿತವಾಗ್ಲೂ ಕೂಡ ಆಗ್ತಾರೆ ಅಂತ ಹೇಳ್ಬೋದು. ಎಸ್, ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಸುರೇಶ್. ಬರೀ ಸುರೇಶ್ ಅಲ್ಲ, ಇವರು ಬೆಂಗಳೂರಿಗೆ ಬಂದ ಮೇಲೆ ಗೋಲ್ಡ್ ಸುರೇಶ್ ಅಂತ ಅನ್ಕೊಳ್ತಾರೆ. ಯಾಕೆ ಗೋಲ್ಡ್ ಸುರೇಶ್ ಅಂತ ಕರೀತಾರೆ, ಒಂದು ರೋಚಕ ಮಾಹಿತಿ ಕೂಡ ಇದೆ. ಹಾಗಾದ್ರೆ ತಡ ಯಾಕೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ಸುರೇಶ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್. ನಮಸ್ಕಾರ ನಮಸ್ಕಾರ.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಮೇಡಮ್.
ಚೆನ್ನಾಗಿದ್ದೀರಿ. ಓಕೆ, ಗೋಲ್ಡ್ ತರಾನೇ ಮಿಂಚ್ತಾ ಇದ್ದೀರಿ.
ಓಕೆ, ಸೊ ಸುರೇಶ್ ಅವರು ಬೆಳಗಾವಿಯ ಅಥಣಿ ತಾಲೂಕಿನಿಂದ ಮೂಲತಃ ಅಥಣಿ ತಾಲೂಕಿನಿಂದ ಬಂದಂಥವ್ರು.
ಹಾಂ ಮೇಡಮ್, ಅಥಣಿ ತಾಲೂಕು ಹತ್ರ ಒಂದು ಚಿಕ್ಕ ಹಳ್ಳಿ ಮೇಡಮ್.
ಹಾ ಹಾ ಒಂದು ಚಿಕ್ಕ ಹಳ್ಳಿಯಿಂದ ಬಂದು ಬೆಂಗಳೂರಿಗೆ ಕೆಲಸ ಅರಸಿ ಬಂದು, ಬಹುಶಃ ನೀವು ಹೇಳ್ದಂಗೆ ಮಾಡದೇ ಇರೋ ಕೆಲಸನೇ ಇಲ್ಲ. ಬಟ್ ಇವತ್ತು ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಬರುವಂತಹ ಇಂಟೀರಿಯರ್ ಕಂಪನಿಯನ್ನ ಕ್ರಿಯೇಟಿವ್ ಇಂಟೀರಿಯರ್ ಅಂತೇಳಿ ನೀವು ತೆರೆದು ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಮಾಡ್ತಾ ಇದ್ದೀರಿ. ಸೊ ಇದರ ರೋಚಕ ವಿಚಾರಗಳನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಮೊದಲು ನಿಮ್ಮ ಬಗ್ಗೆ ಹೇಳಿ, ನಿಮ್ಮ ಬಾಲ್ಯದ ಬಗ್ಗೆ ಹೇಳಿ.
ಮೇಡಮ್, ನಾನು ನೀವು ಹೇಳ್ದಂಗೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಒಂದು ಚಿಕ್ಕ ಹಳ್ಳಿಯಿಂದ ಬಂದವನು.
ಹಾ
ಆ್ಯಕ್ಚುಲಿ ನಾನು ಬರಬೇಕಾದ್ರೆ ನನಗೆ ಯಾರೂ ಸಪೋರ್ಟ್ ಮಾಡಲಿಲ್ಲ ಅವಾಗ.
ಹ್ಮ್ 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 ಹ್ಮ್
ನಾನು ಓದಿದ್ದೆಲ್ಲ ಮೈಸೂರಲ್ಲಿ.
ಓಕೆ, ಅಂದರೆ ಓದಿದ್ದು ಅಂದರೆ ಯಾವ ತರಗತಿ?
ನಾನು 3ನೇ ತರಗತಿಯಿಂದ 7ನೇ ತರಗತಿವರೆಗೂ ಮೈಸೂರಲ್ಲಿ ಓದಿದೆ.
ಓಹೋ, ಓಕೆ.
ಮತ್ತು ಅದಾದಮೇಲೆ ನನ್ನ ಹುಟ್ಟೂರು ಅಥಣಿಯಲ್ಲೇ SLC complete ಮಾಡಿದೆ.
ಹಾಂ, ಹೈಸ್ಕೂಲು. ಹಾಂ ಹಾಂ.
ಹಾಂ, PUC admission ಮಾಡಿದ್ದೆ.
ಹ್ಞೂ.
ಮುಂದೆ ಓದೋಕ್ಕೆ ಆಗಲಿಲ್ಲ ನನ್ನ ಕಡೆಯಿಂದ.
ಆಗಲಿಲ್ಲ ಅಂದರೆ ಮನೇಲಿ ಕಷ್ಟ ಇತ್ತಾ ಅಥವಾ ನಿಮಗೆ?
ಇಲ್ಲ ಮೇಡಮ್, ಮನೆಯಲ್ಲೇ ಓದಿಸ್ಬೇಕಂತ ತುಂಬ ಆಸೆ ಇತ್ತು.
ಹಾಂ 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 ಹಾಂ.
ಬಟ್ ನನಗೆ ವಿದ್ಯೆ ತಲೆಗೆ ಹತ್ತಲಿಲ್ಲ. ನಾನೊಂದು ಏನು ಮಾಡಿದೆ, ಮನೇಲಿ ಹೇಳ್ದೆ ಕೇಳಿದೆ ಮನೆ ಬಿಟ್ಟು ಓಡಿ ಬಂದೆ.
ಓಹೋ, ಅಂದರೆ ಆ ಟೈಮಲ್ಲೇ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದಿತ್ತ ಅಥವಾ ಇಂಥದ್ದೇನೋ ಒಂದು ಕೆಲಸ ಮಾಡಬೇಕು ಅಂತ ಇತ್ತಾ?
ಹಾಂ, ಇತ್ತು ಮೇಡಮ್. ಇಲ್ಲ ಮೇಡಮ್, ನನಗೆ ತೋಟದಲ್ಲಿ ಮಾಡೋಕ್ಕೆ ಇಷ್ಟ ಇರಲಿಲ್ಲ.
ಏನು ಆಸೆ ಇತ್ತು ನಿಮ್ಮ ಬಾಲ್ಯದಲ್ಲಿ? ಹಾಂ ಹಾಂ, ಓಕೆ.
ನಮ್ಮನೆ ಜಮೀನಿದೆ, ನಮ್ಮಣ್ಣವರೆಲ್ಲ ವ್ಯವಸಾಯ ಮಾಡ್ತಾರೆ, ನೀನು ಬಾ ವ್ಯವಸಾಯ ಮಾಡು ಅಂತ ಹೇಳೋರು ನನಗೆ.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ.
ನನಗೆ ಆಗ್ತಾ ಇರಲಿಲ್ಲ. ಈ ಕಡೆ ಓದೋಕ್ಕೂ ಆಗಲಿಲ್ಲ, ಈ ಕಡೆ ವ್ಯವಸಾಯ ಮಾಡೋಕ್ಕೂ ಆಗಲಿಲ್ಲ.
ಓಕೆ.
ನಾನು 2010ರಲ್ಲಿ ನಾನು ಮನೆ ಬಿಟ್ಟು ಓಡಿ ಬಂದೆ ಫಸ್ಟು.
ಓ, ಯಾರಿಗೂ ಹೇಳ್ದೆ ಕೇಳಿದೆ ಮನೇಲಿ ಯಾರು?
ಯಾರ್ದು ಹೇಳ್ದೆ ಕೇಳದೆ ಬಂದೆ.
ಹಾಂ, ಬೆಂಗಳೂರಿಗೆ ಬಂದ್ರಿ.
ಬೆಂಗಳೂರಿಗೆ ಬಂದೆ ಮೇಡಮ್.
ಹ್ಞೂ
ಬಂದು ಸುಮಾರು ಒಂದು 6 ತಿಂಗಳಿಲ್ಲಿದ್ದೆ.
ಹ್ಞೂ.
ನನ್ನ ಯಾರೊಬ್ಬರು ರಿಲೇಟಿವ್ ನನ್ನನ್ನು ನೋಡ್ಬಿಟ್ಟು ಮತ್ತೆ ವಾಪಸ್ಸು ನಮ್ಮ ಅಣ್ಣನಿಗೆ ಹೇಳಿ, ನಮ್ಮ ಅಣ್ಣ ವಾಪಸ್ ನನ್ನ ಊರಿಗೆ ಕರ್ಕೊಂಡೋದ್ರು.
ಓಕೆ. ಹಾಂ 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 ಹಾಂ.
ಮತ್ತೆ ಒಂದು 3-4 ತಿಂಗಳು ಮನೇಲಿದ್ದೆ ಅವ್ರ ಸಮಾಧಾನಕ್ಕೆ.
ಹ್ಞೂ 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 ಹ್ಞೂ.
ಬಟ್ ನನಗೆ ಒಳಗಡೆ ಆಗ್ತಾ ಇರಲಿಲ್ಲ. ನನಗೆ ಮನೇಲಿರೋದು ಬೇಡ, ಏನಾರು ಒಂದು ಹೋಗಿ ಮಾಡೋಣ, ಏನಾರು ಕೆಲಸ ಮಾಡೋಣ, ಹೋಗಿ
ಹೊರಗಡೆ ಹೋದ್ರೇ ಸಾಧನೆ ಮಾಡೋದಕ್ಕಾಗೋದು ಅಂತೇಳಿ.
ಸಾಧನೆ ಮಾಡೋಕ್ಕಾಗೋದು ಅಂತ ಹೇಳ್ಬಿಟ್ಟು.
ಹಾಂ.
ಫಸ್ಟ್ ಟೈಮ್ ಬಂದಾಗ ನನಗೆ ಸ್ವಲ್ಪ ಬೆಂಗಳೂರು ಗೊತ್ತಿತ್ತು ಚೆನ್ನಾಗಿ.
ಅಲ್ಲ, ಒಂದು ಯಾವ ಧೈರ್ಯದ ಮೇಲೆ ಬಂದ್ರಿ? ಒಂದು ವಿದ್ಯಾಭ್ಯಾಸ ಅಷ್ಟಕ್ಕಷ್ಟೇ, ಜೊತೆಗೆ ಕೈಯಲ್ಲಿ ₹1 ಕಾಸಿಲ್ಲ, ಜೊತೆಗೆ ಏನು ಕೆಲಸ ಅಂತ ಗೊತ್ತಿಲ್ಲ, ಏನೂ ಕೆಲಸ ಮಾಡ್ತಾ ಇಲ್ಲ.
ಅಷ್ಟಕ್ಕಷ್ಟೇ
ಯಾವ ಧೈರ್ಯದ ಮೇಲೆ ಬಂದು ಪ್ರಾರಂಭದಲ್ಲಿ ನೀವು ಸರ್ವೈವ್ ಆದ್ರಿ? ಏನು ಕೆಲಸ ಮಾಡಿದ್ರಿ ಸ್ಟಾರ್ಟಿಂಗು?
ಮೇಡಮ್. ನಾನು ಸೆಕೆಂಡ್ ಟೈಮ್ ಓಡಿ ಬಂದಾಗ 2011 ಬಂದೆ.
ಹ್ಞೂ
ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡಾಗ
ಹ್ಞೂ.
ಹಳೆ ಬೆಂಗಳೂರು ಹೊಸ ಬೆಂಗಳೂರು ಅನ್ನಿಸ್ಬಿಡ್ತು ನನಗೆ ಸಡನ್ನಾಗಿ.
ಹಾಂ ಹಾಂ.
ಆ ಟೈಮಲ್ಲಿ ನನಗೆ ಸುಮಾರು ಒಂದು 2-3 ಜನ ಪರಿಚಯ ಆದರು.
ಹ್ಞೂ
ಬಟ್ ಆ ಟೈಮಲ್ಲಿ ನನಗೆ ಉಳ್ಕೊಳ್ಳೋದಕ್ಕೆ ಮತ್ತು ಊಟಕ್ಕೆ ಒಂದು ಜಾಗ ಬೇಕಾಗಿತ್ತು.
ಹ್ಞೂ.
ಆವಾಗ ನನ್ನ ಸ್ನೇಹಿತರ ಕಡೆಯಿಂದ ನನಗೆ ಸಂಘದ ಪರಿಚಯ ಆಯಿತು.
ಓಕೆ.
ನಾನು ಸಂಘದ ಪೂರ್ಣಾವಧಿ ಕಾರ್ಯಕರ್ತನ ಕೆಲಸ ಮಾಡಿದೆ 4 ವರ್ಷ.
ಹ್ಞೂ ಹ್ಞೂ.
ಅಲ್ಲಿ ನನಗೆ ಸಂಘದ ಎಲ್ಲ ಕೆಲಸನೂ ಮಾಡಿಕೊಂಡು ಅಲ್ಲಿ ಚಟುವಟಿಕೆ ಮಾಡಿಕೊಂಡು ಅದ್ರ ಜೊತೆಗೆ ನನಗೆ ಊಟ ತಿಂಡಿ ವ್ಯವಸ್ಥೆ, ಉಳ್ಕೊಳ್ಳೋ ವ್ಯವಸ್ಥೆ ಅಲ್ಲಿತ್ತು.
ಓಕೆ ಓಕೆ.
ಸಂಘದ ಕೆಲಸನೂ ಮಾಡ್ತಾಯಿದ್ದೆ,
ಏನೋ ಒಂದು ಇರಕ್ಕೆ ಜಾಗ ಸಿಕ್ತು, ಒಂದು ಕೆಲಸ ಸಿಕ್ತು ಅಂತ ಆರಾಮಾಗಿ ಇದ್ದೆ.
ಆರಾಮಾಗಿದ್ದೆ.
ಹಾಂ.
ಬಟ್ ನನಗೆ ಅಲ್ಲಿಂದ ನಾನು ತಿಳ್ಕೊಂಡಿದ್ದ ನಾಲೆಜು ಹೆಂಗೆ ನಾವು ಬೆಳಿಬೋದು, ನಾವು ಹೆಂಗೆ ಸರ್ವೈವ್ ಆಗ್ಬೋದು, ನಮ್ಮ ಹತ್ರ ದುಡ್ಡು ಇಲ್ಲ ಅಂದರೂ ಕೂಡ ನಾವು ಯಾವ ಥರ ಸರ್ವೈವ್ ಆಗ್ಬೋದು ಅನ್ನೋದು ನಾನು ಅಲ್ಲಿಂದ ತಿಳ್ಕೊಂಡಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
2015 ನವೆಂಬರ್ ನಾನು ಸಂಘದಿಂದ ಹೊರಗಡೆ ಬಂದೆ.
ಹ್ಮ್ ಹ್ಮ್
ನಾನು ಸ್ವಂತ ಏನಾದರೂ ಒಂದು ಉದ್ಯೋಗ ಮಾಡಬೇಕು, ಏನಾದ್ರು ಒಂದು ಮಾಡಬೇಕು, ಇಲ್ಲ ಒಂದು ಒಳ್ಳೆ ಕಡೆ ಕೆಲಸಕ್ಕೆ ಸೇರ್ಕೋಬೇಕು ಅಂತೇಳಿ.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ಒಂದು ತಿಂಗಳ ಮಟ್ಟಿಗೆ ಒಂದು ಕಂಪ್ನಿಯಲ್ಲಿ, ನಾನು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡೆ.
ಓಕೆ.
ನನಗೊಂದು 10,000 ಸ್ಯಾಲ್ರಿ ಕೊಡ್ತಾಯಿದ್ರು.
ಹ್ಮ್.
ನನ್ನ ಟ್ಯಾಲೆಂಟ್.
ಯಾವತ್ತಾದರೂ ಅನ್ನಿಸ್ತಾ ನಾನು ಮನೆ ಬಿಟ್ಟು ಬಂದು ತಪ್ಪು ಮಾಡಿದೆ, ಊಟಕ್ಕಿಲ್ಲ, ವಸತಿ ಇಲ್ಲ, ಅಥವಾ ಸಮಸ್ಯೆ ಆಗ್ತಾ ಇದೆ, ಏನೋ ಇದ್ದಿದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ, ಈಗ 10,000 ರೂಪಾಯಿ ಸಂಬಳಕ್ಕೆ ಹೋಗ್ತಾ ಇದ್ದೀನಿ ಅಂತೇಳಿ ಆ ಸಂದರ್ಭದಲ್ಲಿ ವಾಪಸ್ ಹೋಗ್ಬಿಡೋಣ, ಯಾಕೆ ಬೇಕು ಇದೆಲ್ಲ, ಆರಾಮಾಗಿ ನೆಮ್ಮದಿಯಾಗಿ ರಾಜನ್ ಥರ ಮನೇಲಿದ್ದೆ, ತೋಟ ಮನೆ ನೋಡಿಕೊಂಡು ಅಂತ ಅನ್ಸಿದ್ದುಂಟಾ?
ಹಾಂ ಮೇಡಮ್, ತುಂಬ ಸಲ ಅನಿಸಿದೆ ಮೇಡಮ್.
ಹಾಂ.
ಮನೆ ಕಡೆ ಒಂದು ನಮ್ಮದೊಂದು ಸ್ವಲ್ಪ ಜಮೀನಿದೆ, ಅಲ್ಲಿ ಅರಿಶಿನ, ಕಬ್ಬು, ದ್ರಾಕ್ಷಿ ಬೆಳೀತಾರೆ.
ಹ್ಮ್ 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 ಹ್ಮ್.
ಅಣ್ಣ ಇಬ್ಬರು ಕೂಡ. ತಮ್ಮ ಬಂದು ಆರ್ಮಿಯಲ್ಲಿದ್ದಾನೆ. ನನಗೆ 4 ಜನ ಅಕ್ಕಂದಿರಿದ್ದಾರೆ.
ಓಕೆ.
ದೊಡ್ಡ ಫ್ಯಾಮಿಲಿ ನಮ್ಮದು.
ಹಾಂ.
ಅವ್ರನ್ನೆಲ್ಲ ಬಿಟ್ಟು ನಾನು ಒಬ್ಬನೇ ಒಬ್ಬಂಟಿಯಾಗಿ ಇದ್ದೀನಿ ಬೆಂಗಳೂರಲ್ಲಿ ಅಂತ ಸುಮಾರು ಸಲ ಅನಿಸಿದ್ದು ಉಂಟು ನನಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೆ ಪ್ರತಿ ಸಲ ನಾನು ಕಾಡ್ತಾ ಇದ್ದಿದ್ದು, ನಾನೇನಾದ್ರು ಒಂದು ಸಾಧನೆ ಮಾಡಬೇಕು.
ಹ್ಮ್ ಹ್ಮ್
ಇವತ್ತು ನಾನು 10,000 ಸ್ಯಾಲ್ರಿ ತೊಗೋತಾ ಇದ್ದೀನಿ.
ಹ್ಮ್.
ಅವತ್ತು ನಾನು ಡಿಸೈಡ್ ಮಾಡಿದೆ, ಇವತ್ತು ನಾನು 10,000 ಸ್ಯಾಲ್ರಿ ತೊಗೋತಾ ಇದ್ದೀನಿ, ಒನ್ ಡೇ ನಾನು ಸ್ಯಾಲ್ರಿ ಕೊಡೋ ಮಟ್ಟಕ್ಕೆ ನಾನು ಆಗಬೇಕು ಅಂತ ಆಸೆ ಪಟ್ಟೆ.
ಬೇರೆಯವ್ರಿಗೆ ಸಂಬಳ ಕೊಡೋ ಥರ ಆಗಬೇಕು ಅಂತ.
ಸಂಬಳ ಕೊಡಬೇಕು ಅನ್ನೋ ಆಸೆ ಇತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಆವಾಗ ನನಗೆ ಒಬ್ಬ ವ್ಯಕ್ತಿಯ ಪರಿಚಯ ಆಗುತ್ತೆ.
ಹ್ಮ್ ಹ್ಮ್.
ಅವರು ನನಗೆ ಕಾನ್ಫಿಡೆನ್ಸ್ ತುಂಬ್ತಾರೆ, ನಿನ್ನಲ್ಲಿ ತುಂಬ ಒಳ್ಳೆ ಟ್ಯಾಲೆಂಟ್ ಇದೆ, ಯೂಸ್ ಮಾಡ್ಕೊ, ನೀನು ಏನಾರು ಮಾಡು, ನಾನು ಸಪೋರ್ಟ್ ಮಾಡ್ತೀನಿ ನಿನಗೆ ಅಂತ ಹೇಳ್ತಾರೆ.
ಹಾಂ. ಹ್ಮ್ ಹ್ಮ್. ಓಕೆ ಓಕೆ.
ಅವರಷ್ಟು ಧೈರ್ಯ ಕೊಟ್ಟರು ನನ್ನ ಹತ್ರ ದುಡ್ಡಿಲ್ಲ ಏನು ಮಾಡೋಕ್ಕೆ.
ಹಾಂ.
ಬಟ್ ಆದರೂ ನನ್ನನ್ನು ನಂಬಿ ಅವರು ನನಗೆ ಜೀರೋ ಇನ್ವೆಸ್ಟ್ಮೆಂಟಲ್ಲಿ ಒಂದು ಪ್ರಾಜೆಕ್ಟ್ ಕೊಡ್ತಾರೆ.
ಬಂಡವಾಳ. ಹ್ಮ್. ಓಕೆ. ಹಾಂ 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 ಹಾಂ.
ಅಲ್ಲಿ ನನ್ನ ಲೈಫ್ ಇಂಟೀರಿಯರ್ ಪ್ರಾಜೆಕ್ಟ್ ಕೊಡ್ತಾರೆ.
ಇಂಟೀರಿಯರ್ ಪ್ರಾಜೆಕ್ಟೇ. ಹಾಂ, ಓಕೆ. ಸೊ ಪ್ರಾರಂಭ ನಿಮಗೊಂದು ಕೋರ್ಸ್ ಕೂಡ ಮಾಡ್ಕೊಂಡಿದ್ರಿ, ಸೊ ಅದ್ರ ಮೇಲೆ ಆಸಕ್ತಿ ಇತ್ತು.
ಹಾಂ, ಅದು ಕೋರ್ಸ್ ಮಾಡಿದ್ದೆ ನಾನು ಇಂಟೀರಿಯರ್ ಕೋರ್ಸ್ ಮಾಡಿದ್ದೆ.
ಹ್ಮ್
ಆಮೇಲೆ ಪ್ಯಾರ್ಲರ್ ಆಗಿ ನಾನು ಬೇರೆ ಏನೇನು ತಿಳ್ಕೊಬೇಕು, ಏನೇನು ಕಲಿಬೇಕು ಎಲ್ಲವನ್ನೂ ನಾನು ಕಲಿತಾ ಇದ್ದೆ. ನಾನು ಅದ್ರ ಜೊತೆಗೇನೆ ನಾನು ಸಿವಿಲ್ ಇಂಜಿನಿಯರಿಂಗ್ ಕಲಿತಾ ಇದ್ದೆ.
ಹ್ಮ್ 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 ಹ್ಮ್. ಸುರೇಶ್ ಅವರೇ, ನಿಮಗೆ ಗೋಲ್ಡ್ ಮೇಲೆ ಬಹಳ ಪ್ರೀತಿ ಅಂತ ಕೇಳೋದು. ಈ ಫೋಟೋನು ನೋಡಿದ್ವಿ ನೋಡಿ, ಎಷ್ಟು ಕೆಜಿಗಟ್ಟಲೆ ಚಿನ್ನ ಹಾಕೊಂಡಿದ್ದೀರಿ. ನಿಮಗೆಲ್ಲ ಗೋಲ್ಡ್ ಸುರೇಶ್ ಅಂತ ಕರೀತಾರೆ. ನೀವು ಮಾಡೋದು interior business, but gold Suresh ಅಂತ ಕರೆಯೋದು ಯಾಕೆ? ಈ ಚಿನ್ನದ ವ್ಯಾಮೋಹ ಇತ್ತಾ ಅಥವಾ ಹೇಗೆ, ಯಾಕೆ ಬಂತು ಈ ಹೆಸರು?
ಇಲ್ಲ ಮೇಡಮ್, ಅದೊಂದು ಹಠದಿಂದ ಮಾಡಿದ್ದು ಮೇಡಮ್.
ಹಾಂ ಹಾಂ ಹಾಂ.
ಅದಕ್ಕೊಂದು ಬಲವಾದ ಕಾರಣ ಏನಿತ್ತು ಅಂದರೆ, ನಾನೊಂದು ಕಂಪ್ನಿಯಿಂದ ಒಂದು ಆರ್ಡರ್ ತೊಗೊಂಡಿದ್ದೆ.
ಓಕೆ.
ಒಂದು ಸಮ್ ಅಮೌಂಟ್ಗೆ ಅವ್ರಿಗೂ ನಮಗೂ ಆರ್ಡರ್ ಕನ್ಫರ್ಮೇಷನ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್.
ಬಟ್ ಆ ಓನರ್ ತುಂಬ ಗೋಲ್ಡ್ ಹಾಕ್ತಾಯಿದ್ರು.
ಓಕೆ.
ನನಗೇನು ಅನಿಸ್ತು, ಗೋಲ್ಡ್ ಹಾಕ್ತಾರೆ ಅಂದಮೇಲೆ ದುಡ್ಡು ಜಾಸ್ತಿ ಇರ್ಬೋದಪ್ಪ ಅವ್ರ ಹತ್ರ, ನಮಗೆ ಪ್ರಾಜೆಕ್ಟ್ಗೇನು ಮೋಸ ಆಗಲ್ಲ, ನಮ್ಮ ದುಡ್ಡು ನಮಗೆ ಕೊಡ್ತಾರೆ ಅನ್ನೋದಿತ್ತು.
ಅದು ತುಂಬ ಜನಕ್ಕೆ ಇರುತ್ತೆ ಯೂಶಲಿ, ಈ ರಿಯಲ್ ಎಸ್ಟೇಟ್ ಮಾಡೋರು ಅಥವಾ ನಾನು ಅವರು ಅಂತ ತಗೊಳ್ಳಲ್ಲ, ಸಾಹುಕಾರು, ಗೌಡ್ರು ಅಥವಾ ಮುಂದೆ ದುಡ್ಡಿರೋರು ಜಾಸ್ತಿ ಗೋಲ್ಡ್ ಹಾಕೊಂಡು ಬರ್ತಾರೆ ಅನ್ನೋದೊಂದಿರುತ್ತೆ.
ಹ್ಞೂ, ಆ ಥರ ಇದ್ದವರು ನಮಗೆ.
ಸೊ ಅದು ಆ ಭಾವನೆ ನಿಮಗೂ ಬಂದಿತ್ತು.
ಅದೇ ಮೇಡಮ್ ನನಗಿದ್ದದ್ದು ಅದೇ ಮೇಡಮ್ ನನಗೆ ಆಸೆ.
ಹಾಂ ಹಾಂ.
ಅವ್ರಿಗೆ ಮೋಸ ಮಾಡಲ್ಲ, ದುಡ್ಡು ಕೊಡ್ತಾರೆ, ಅದೇ ರೀತಿ ನಾನು ಕೆಲಸ ಮಾಡಿಕೊಡ್ತೀನಿ ಅವ್ರಿಗೆ ಅಂತ ಒಂದು ಅಮೌಂಟ್ಗೆ ನಾವು ಅಗ್ರಿಮೆಂಟ್ ಮಾಡ್ಕೊಂಡ್ವಿ.
ಏನಾಯಿತು? ಹ್ಮ್ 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 ಹ್ಮ್
ಸರ್ಟನ್ ಕೆಲಸ ಸ್ಟಾರ್ಟ್ ಆಯಿತು. ಕೆಲಸ ಎಂಡ್ ಮೂಮೆಂಟಿಗೆ ಬಂತು.
ಹ್ಮ್
ಸ್ಟಾರ್ಟಿಂಗಲ್ಲಿ ಇದ್ದೋ ನಾನೊಬ್ಬನೇ, ಬೇರೆಯವ್ರ ಜೊತೆ ಯಾರೂ ನಿಂತಿರಲಿಲ್ಲ.
ಓಕೆ. ಹ್ಮ್ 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 ಹ್ಮ್.
ಕೊನೆ ಕೊನೆಗೆ ಬರ್ತಾ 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 ಕೆಲಸ ಮುಗಿತಾ ಇದ್ದಂಗೆ ಜನ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಓಕೆ.
ಅವತ್ತಿಗೆ ನಮ್ಮ ಅವಶ್ಯಕತೆ ಅಲ್ಲಿಗೆ ಮುಗಿತಾ ಬಂತು ಅವ್ರಿಗೆ.
ಹಾಂ ಹಾಂ ಹಾಂ. ಓಕೆ.
ಇನ್ನು ನಂದು ಒಂದು 5 to 10% ಕೆಲಸ ಬಾಕಿ ಇತ್ತು.
ಹ್ಮ್
ಅವ್ರು ಹೇಳಿದ್ರು, ಸುರೇಶ್ ನೀವು ಬೇಡ ರೀ, ನೀವು ಹೊರಡ್ಬೋದು ಅಂತ ಒಂದು ಮಾತು ಹೇಳಿದ್ರು ನನಗೆ ಅವರು.
ಹ್ಮ್ ಹ್ಮ್.
ಅವತ್ತು ನಾನು ಯೋಚನೆ ಮಾಡಿದೆ, ನನ್ನ ಬಿಸ್ನೆಸ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ನಾನು ಏನೋ ಮಾಡ್ತಾ ಇದ್ದೀನಿ, ಒಳ್ಳೆ ಆರ್ಡ್ರ್ ತೊಗೊಂಡಿದ್ದೀನಿ, ಇದರಲ್ಲಿ ಏನೋ ಸಕ್ಸಸ್ ಮಾಡಿದ್ರೆ ಒಂದು 4 ರೂಪಾಯಿ ದುಡ್ಡು ಉಳಿತದೆ, ಏನೋ ಮಾಡೋಣ ಅಂತ ಒಂದು ಆಸೆ ಇತ್ತು.
ಹಾಂ. ಓಕೆ. ಹಾಂ.
ಮನಸ್ಸಲ್ಲಿ ಆ ಕೊರಗು ಇರುತ್ತಲ್ಲ ಮೇಡಮ್, ದೊಡ್ಡ ಮನುಷ್ಯ, ಅವ್ರನ್ನ ಎದುರಾಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ ನಾವು.
ಹೌದು ಹೌದು, ನಿಜ. ಹ್ಮ್ ಹ್ಮ್ ಹ್ಮ್.
ಅಫ್ಕೋರ್ಸ್ ಇವಾಗ ಎರಡು ಉಂಗುರ ಒಂದು ಚೈನ್ ಹಾಕೊಂಡ್ಬಂದರೆ ಅವ್ರನ್ನೇ ನಾವು ನೋಡಿದ ತಕ್ಷಣ ಯಪ್ಪ ದೊಡ್ಡ ಮನುಷ್ಯರಪ್ಪ ಇವರು ಅಂತ ಅನಿಸ್ಬಿಡುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಬಟ್ ನನಗೆ ಅವತ್ತು ಅವ್ರು ಅಷ್ಟು ಹಾಕಿದ್ರಲ್ಲ ಗೋಲ್ಡು, ಆ ಮಟ್ಟಕ್ಕೆ ಅವ್ರ ಪೊಸಿಷನಲ್ಲಿ ಕೂತಿದ್ರಲ್ಲ, ಆ MD chair ಮೇಲೆ ಕೂತಿದ್ರಲ್ಲ, ನನಗೆ ಅನಿಸಿದ್ರು ದೊಡ್ಡವರು ನನಗೆ ಚಿಕ್ಕವರಾಗಿ ಕಾಣಿಸಿದ್ರು ಅವತ್ತು.
ಹಾಂ ಹಾಂ. ಹ್ಮ್ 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 ಹ್ಮ್
ಬೇರೆಯವ್ರ ಮಾತು ಕಟ್ಕೊಂಡು ಬೇರೆಯವ್ರ ಮಾತು ಕೇಳ್ಕೊಂಡು ನೀವು ಬೇಡ ಕೆಲಸದಿಂದ ಹೋಗಿ ಸುರೇಶ್ ಅಂತ ಹೇಳಿದ್ರಲ್ಲ, ತುಂಬ ಬೇಜಾರಾಯಿತು ನನಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನ್ನ ಕೆಲಸಕ್ಕೆ ಬೇರೆಯವ್ರು ಬೆಟ್ಟು ಮಾಡಿ ತೋರ್ಸೋಕೆ ನಾನು ಇಟ್ಕೊಂಡಿಲ್ಲ ಮೇಡಮ್. ಬಟ್ ಅವತ್ತಾಗಿದ್ದು ಅದು ಹೊರಗಡೆಯಿಂದ ಬಂದಂಥ XYZ person ನನಗೆ ಬೆಟ್ ಮಾಡಿ ತೋರಿಸಿದ್ರು, ಸುರೇಶ್ ನಿಮ್ಮ ಕೆಲಸ.
ಹ್ಮ್
ನಾನು ಹೇಳಿದೆ, ಸರ್ ನಿಮ್ಮ ಜೊತೆ ನನಗಿಲ್ಲ ಸಂಬಂಧ, ಓನರ್ಗೂ ನನಗೂ ಸಂಬಂಧ ಇದೆ ಅಂತೇಳಿ.
ಹ್ಮ್ ಹ್ಮ್
ಅವತ್ತು ಓನರ್ ನನಗೆ ಸುರೇಶ್ ಅವ್ರು ಹೇಳ್ತಾ ಇದ್ರೆ ಬೇಡ ಅಂತ ಹೇಳೋದಕ್ಕೆ ನಾನು ದುಡ್ಡು ಕೂಡ ಕೊಡಲಿಲ್ಲ ಮೇಡಮ್. ಅವರು ಏನು ನಮ್ಮ ಅಗ್ರಿಮೆಂಟ್ ಆಗಿತ್ತು ಆ ಅಮೌಂಟ್ ಕೂಡ ಕೊಡಲಿಲ್ಲ ಅವ್ರು ನನಗೆ.
ಹ್ಮ್. ಓಹೋ ಹೋ.
ಹೋಗಿ ಡೈರೆಕ್ಟಾಗಿ ಹೊರಗಡೆ ಅಷ್ಟೇ, ಒಂದೇ ಮಾತು.
ಹ್ಮ್
ಅವತ್ತು ನಾನು ಬರಬೇಕಾದ್ರೆ ಟೇಬಲ್ ಕುಟ್ಟಿ ನಾನು ಹೇಳಿ ಬಂದಿದ್ದೆ ಓನರ್ಗೆ, ಒನ್ ಡೇ ನಿಮ್ಮ ರೀತಿ ನಾನು ಬೆಳಿತೀನಿ ಸರ್,
ಹ್ಮ್. ನಿಮ್ಮ ರೀತಿ ಅಲ್ಲ ಅಂದ್ರೂ ನಿಮಗಿಂತ ಹೆಚ್ಚಿನದಾಗಿ ನಾನು ಬೆಳಿತೀನಿ ಅನ್ನುವಂಥ ನಿಟ್ಟಿನಲ್ಲಿ. ಹ್ಮ್ ಹ್ಮ್ ಹ್ಮ್
ನಿಮ್ಮ ರೀತಿ ನಾನು ಬೆಳಿತೀನಿ ಸರ್, ಅವತ್ತು ನಾನು ಬಂದು ನಿಮ್ಮ ಮುಂದೆ ನಿಂತು ಮಾತಾಡ್ತೀನಿ ಅಂತ ಹೇಳಿದ್ದೆ.
ಹ್ಮ್.
ಬಟ್ ಇವತ್ತು ಅವರಿಲ್ಲ ಆ್ಯಕ್ಚುಲಿ,
ಓಕೆ
ಕೋವಿಡ್ ಟೈಮಲ್ಲಿ ಅವರು ತೀರ್ಕೊಂಡ್ರು.
ಓಕೆ, ಫೈನ್. ಹಾಂ ಹಾಂ ಹಾಂ.
ಬಟ್ ನನಗೆ ತುಂಬ ಪ್ರೌಡ್ ಫೀಲ್ ಇದೆ.
ಹ್ಮ್. ಸೊ ಅದೊಂದು ಇನ್ಸ್ಪಿರೇಷನಿಂದ ನಿಮಗೆ ಡಿಸೈಡ್ ಆದ್ರಿ ಅವತ್ತೇ.
ಹಾಂ, ಅವತ್ತೇ ಡಿಸೈಡ್ ಆದೆ, ನೀವೇನು ಹಾಕ್ತಾಯಿದ್ರೆ ಅದರ ಡಬಲ್ ಹಾಕ್ತೀನಿ ಅಂತೇಳಿ.
ಹಾಂ ಹಾಂ.
ಅವ್ರು ಎಲ್ಲಿ ಗೋಲ್ಡ್ ತೊಗೊಂತಾರೆ ಅಲ್ಲೇ ಇವತ್ತು ನಾನು ಗೋಲ್ಡ್ ತೊಗೊತೀನಿ madam.
Okay, nice, very nice inspiration. ಯಾಕಂದರೆ ಹೌದು, ಒಬ್ಬೊಬ್ಬರಿಗೆ ಒಂದೊಂದು ಒಂದ್ರ ಮೇಲೆ ಕ್ರೇಜ್ ಇರುತ್ತೆ, ಆಸೆ ಆಸಕ್ತಿ ಇದ್ದೇ ಇರುತ್ತೆ.
ಹೌದು
ಅದರಲ್ಲೂ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಒಡವೆಗಳನ್ನು ಉಪಯೋಗಿಸುವಂತಹ ದೇಶ.
ಹೌದು,
ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಸ್ವಲ್ಪ ಹೆಣ್ಮಕ್ಳ ಮೇಲುಗೈ.
ಗಂಡು ಮಕ್ಕಳಾಗಿರ್ಬೋದು.
ನೀವು ಹೆಣ್ಮಕ್ಳನ್ನು ಮೀರಿಸೋ ಥರ ಗೋಲ್ಡ್ ಹಾಕೊಂಡು ಓಡಾಡ್ತಾ ಇದ್ದೀರಾ. ಇರಲಿ, ಫೈನ್. ನಿಮ್ಮ ಗೋಲ್ಡ್ ಜರ್ನಿ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ಕೇಳ್ತೀನಿ.
Thank you madam, thank you
ಕುತೂಹಲಕ್ಕೆ ಕೇಳ್ಬೋದಾ ಎಷ್ಟು ಕೆಜಿ ಗೋಲ್ಡ್ ಇದೆ ನಿಮ್ಮ ಹತ್ರ ಅಂತ?
ಮೇಡಮ್. ನಾನು ಎಲ್ಲವನ್ನು ಕೂಡ ಅಫಿಷಿಯಲ್ ಆಗಿ ಇನ್ಕಮ್ ಟ್ಯಾಕ್ಸ್ ಶೋ ಮಾಡಿರೋದು 3.5 kg show ಮಾಡಿದ್ದೀನಿ ಮೇಡಮ್.
ಹಾಂ ಹಾಂ ಹಾಂ. ಓಕೆ, ವೆರಿ ನೈಸ್. ಓಕೆ.
ನನ್ನ ಹತ್ರ ಇರೋದು ಅಷ್ಟೇ.
ಹಾಂ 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 ಹಾಂ.
ಓಕೆ.
ನಾನು ಹೊಸಬ್ರಿಗೆ ಬಿಸ್ನೆಸ್ ಮಾಡುವಂಥವ್ರಿಗೆ ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನೀವು ಬಿಸ್ನೆಸ್ ಮಾಡಿ, ಬರೋ ಲಾಭದಲ್ಲಿ ಒಂದು 20ರಿಂದ 30% ದುಡ್ಡನ್ನು ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ.
ಹ್ಮ್ ಹ್ಮ್ ಓಕೆ, ಕರೆಕ್ಟ್, ನಿಜ ನಿಜ, ಹೌದು.
ಕಷ್ಟ ಟೈಮ್ಗೆ ಆಗೋದು ಗೋಲ್ಡು. ನನ್ನ ಹತ್ರ ಜಮೀನಿದೆ, ನನ್ನ ಹತ್ರ ಕಾರ್ ಇದೆ, ಬಂಗ್ಲೆ ಇದೆ, ಮತ್ತೊಂದಿದೆ, ಮಗದೊಂದಿದೆ, ಆಗಲ್ಲ ಮೇಡಮ್.
ಹ್ಮ್ ಹ್ಮ್
ಕಷ್ಟ ಟೈಮಿಗೆ ದುಡ್ಡು ಸಿಗಲ್ಲ ಮೇಡಮ್.
ನಿಜ ನಿಜ.
ನನಗೆ ತುಂಬ ಕಷ್ಟ ಇದೆ ಅಂತಂದಾಗ ಬ್ಯಾಂಕ್ ಹತ್ರ ಹೋದರೆ ಬ್ಯಾಂಕ್ ಅವ್ರು ಏನು ಹೇಳ್ತಾರೆ, ಡಾಕ್ಯುಮೆಂಟೇಶನ್ ವೆರಿಫಿಕೇಷನ್ ಮಾಡಬೇಕು, ನನ್ನ ಪ್ರಾಪರ್ಟಿ 100 ಕೋಟಿ ಇದೆ, ದುಡ್ಡು ಕೊಡಲ್ಲ ಅವರು.
ಹ್ಮ್ ಹಾಂ ಹ್ಮ್
ಅದಕ್ಕೆ ಸರ್ಟನ್ ಟೈಮ್ ಅಂತ ತಗೋತಾರೆ.
ಕರೆಕ್ಟ್,
ಗೋಲ್ಡ್ ಇತ್ತು ಅಂದರೆ ಕಷ್ಟದ ಟೈಮಿಗೆ ಆಗೋದೇ ಮನುಷ್ಯನ ಗೋಲ್ಡು.
ಹೌದು, ನಿಜ.
ನಾನು ಆ ಒಂದು ರೀಸನ್ಗೋಸ್ಕರನೇ ನಾನು ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಅದ್ರ ನನ್ನ ಕಷ್ಟ ಟೈಮ್ಗೆ ಕೈ ಹಿಡಿಯೋದು gold madam.
Very nice sir. ಈಗ ಇದ್ರ ಜೊತೆ ಜೊತೆಗೆ ಸಮಾಜಮುಖಿ ಕೆಲಸಗಳಲ್ಲೂ ಕೂಡ ತೊಡಗಿಸ್ಕೊಂಡಿದ್ದೀರಿ. ವರ್ಷದಲ್ಲಿ ಏನಿಲ್ಲ 30-35 ಸಾವಿರ ಜನಕ್ಕೆ ಅನ್ನದಾಸೋಹ ಮಾಡ್ತೀರಂತೆ. ಶಾಲೆಗಳಿಗೆ ಮಕ್ಕಳಿಗೆ ನೀವು ಓದಿಲ್ಲ ಅಂತಂದ್ರೂ ಬಹಳಷ್ಟು ಮಕ್ಕಳು ವಿದ್ಯಾಭ್ಯಾಸ ಕಲಿಬೇಕು ಅಂತೇಳಿ ಎಷ್ಟೋ ಬಡ ಮಕ್ಕಳನ್ನ ಪಾಲಿಸಿ ಪೋಷಿಸಿ ಅವರಿಗೆ ಸಹಾಯ ಮಾಡ್ತೀರಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ತಗೊಳ್ಳೋರಿಗೂ ಕೂಡ ಸಹಾಯ ಮಾಡ್ತೀರಿ ಅಂತ ಗೊತ್ತಾಯಿತು. ಸೊ ಇದು ಶುರುವಾಗಿದ್ದು ಹೇಗೆ ಸರ್?
ಮೇಡಮ್, ಇದು ನನಗೆ ನಾನು ಹೇಳಿದೆನಲ್ಲ, ನಮ್ಮ ಪವನ್ ಅಂತ ಹೇಳ್ಬಿಟ್ಟು ಎಕ್ಸಿಕ್ಯೂಟಿವ್ ಡೈರೆಕ್ಟರ್, ಅವರಿಂದ ಮೇಡಮ್ ಸ್ಟಾರ್ಟ್ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಈ ಆ್ಯಕ್ಚುಲಿ ಚಟುವಟಿಕೆಗಳು ಸ್ಟಾರ್ಟ್ ಮಾಡಿದ್ದು ಅವರಿಂದ.
ಹ್ಮ್ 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 ಹ್ಮ್
ನಾವು ಒಂದಿನ ನನ್ನ ಆಫೀಸಲ್ಲಿ ಖಾಲಿ ಕೂತಾಗ ಅವ್ರು ಬಂದು ನನ್ನ ಹತ್ರ ಹೇಳಿದ್ರು, ಸರ್ ಈ ಥರ ಒಂದು 3 ಜನ ಹುಡುಗರಿದ್ದಾರೆ, ಮೆಡಿಕಲ್ ಓದುವಂಥವ್ರು, ತುಂಬ ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾರೆ, ಅವ್ರಿಗೆ ಪುಸ್ತಕ ತೊಗೊಳಕ್ಕಾಗ್ತಾ ಇಲ್ಲ, ಗೌರ್ಮೆಂಟ್ ಅವ್ರಿಗೆ ಸೀಟ್ ಕೊಟ್ಟಿದೆ, ಅವ್ರಿಗೆ ಪುಸ್ತಕದ ವ್ಯವಸ್ಥೆ ನಾವೇನಾದ್ರು ಮಾಡಿಕೊಡ್ಬೋದಾ ಸರ್?
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಎಷ್ಟಾಗುತ್ತೆ ಒಬ್ಬರ ಪುಸ್ತಕ, ಒಬ್ಬ ವ್ಯಕ್ತಿ ಓದೋದಕ್ಕೆ ಎಷ್ಟು ಪುಸ್ತಕದ ಖರ್ಚು ಬರುತ್ತೆ ಅಂತ ಕೇಳಿದೆ ನಾನು ಅವ್ರಿಗೆ.
ಹ್ಮ್
ಅಪ್ರಾಕ್ಸಿಮೇಟ್ 25,000 ರಿಂದ 30,000 ಬರ್ಬೋದು ಅಂತ ಹೇಳಿದ್ರು ಅವ್ರು ನನಗೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಜನ? 3 ಜನ. ಹೌದಾ, ಆಯಿತು ಕೊಡ್ಸೋಣ. ಫಸ್ಟ್ ಇಯರ್ ನಾವು ಕೊಡಿಸಿದ್ವಿ. ಅದೇ ಟೈಮಲ್ಲಿ ನನಗೆ ನನ್ನ ಸ್ನೇಹಿತರುಗಳು ಬೇರೆ ಬೇರೆ ಬಳಗದಲ್ಲಿರುವಂಥವ್ರು ಈ ಥರ ಕೆಲಸ ನಾವು ಮಾಡ್ತಾಯಿದ್ದೀವಿ ಅಂದಾಗ ಅದ್ರಲ್ಲಿ ಒಂದಿಬ್ಬರು ಜನ ಅಂದರು, ಬೆಂಗಳೂರಲ್ಲಿ KAS ಓದೋಕ್ಕೆ ಹಳ್ಳಿಯಿಂದ ಬರ್ತಾರೆ ಮೇಡಮ್, ತುಂಬ ಜನ ಬರ್ತಾರೆ, ತುಂಬ ಜನ ಬರ್ತಾರೆ.
ಹ್ಮ್ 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 ಹೌದು, ಅದರಲ್ಲಿ ಉತ್ತರ ಕರ್ನಾಟಕದಿಂದ ತುಂಬ ಜನ ಬರ್ತಾರೆ. ಹೌದು ಹೌದು.
ಅವ್ರಿಗೆ PGಗೆ ದುಡ್ಡು ಕಷ್ಟ ಅಷ್ಟು ಪರಿಸ್ಥಿತಿ ಕಷ್ಟ ಇರ್ತದೆ.
ಹ್ಮ್ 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 ಹ್ಮ್
ನಾವು ಜಾತಿ ಭೇದ ನೋಡಲ್ಲ,
ಹ್ಮ್
ಬೇರೆ ಬೇರೆ ಸೆಕ್ಟ್ರಲ್ಲಿ ಕೆಲಸ ಮಾಡೋರು, ಬೇರೆ ಬೇರೆ ಸೆಕ್ಟ್ರಲ್ಲಿ ಓದ್ ತೊಗೊಳ್ಳುವಂಥವ್ರು, IAS ಆಗ್ತೀನಿ, IPS ಆಗ್ತೀನಿ, ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇರುವಂಥವ್ರು, ತುಂಬ ಹೆಲ್ಪ್ ಮಾಡಿದ್ದೀನಿ ಮೇಡಮ್ ಸ್ಪೋರ್ಟ್ಸಲ್ಲಿರೋರಿಗೆ.
ಹ್ಮ್ ಹ್ಮ್
ಮೈಸೂರಲ್ಲಿ ಓದ್ತಾ ಇದ್ದಾರೆ ಇವಾಗ.
ಓಕೆ ಓಕೆ.
ಅವ್ರಿಗೆ ನಾನು ಹೇಳೋದು, ನನಗೆ ಇತ್ತು ಮೇಡಮ್, ನಾನು ಒಳ್ಳೆ ಖೋಖೋ ಪ್ಲೇಯರ್, ನ್ಯಾಷನಲ್ ಲೆವೆಲ್ವರೆಗೆ ಖೋಖೋ ಆಡಿದ್ದೀನಿ.
ಕ್ರೀಡೆ ಮೇಲೆ ಆಸಕ್ತಿ ಇತ್ತ ನಿಮಗೆ ನೀವು ಓದುವಾಗ? ಹಾಂ ಹಾಂ. ಓಕೆ. ಹಾಂ ಹಾಂ. ಹೌದು. ಓಕೆ.
ಈಗ
ಖೋಖೋ ಅನ್ನೋದೇ ನಶಿಸಿ ಹೋಗ್ತಾ ಇದೆಯಲ್ಲ, ಎಲ್ಲಿ ಎಲ್ಲೋ ಒಂದು ಕಡೆ.
ಇಲ್ಲ ಮೇಡಮ್ ಖೋಖೋ ಇವಾಗ.
ಹಾಂ, ಹೌದು.
ನಾನು ಇವತ್ತು ಸ್ಪೋರ್ಟ್ಸಲ್ಲಿ ಓದೋವಂಥ ಸ್ಟೂಡೆಂಟ್ಗಳು ಯಾರೇ ಇದ್ದರೂ ಕೂಡ ನನಗೆ ತುಂಬ ಆಸಕ್ತಿ, ಏನಾರೋ ಒಂದು ಮಾಡಬೇಕು, ಏನಾರೋ ಒಂದು ಹೆಲ್ಪ್ ಮಾಡಬೇಕು ಅಂತೇಳಿ ತುಂಬ ಆಸಕ್ತಿ ಇದೆ.
ಹಾಂ, ಸಹಾಯ ಮಾಡಬೇಕು ಅನ್ನೋ ಒಂದು ಮನೋಭಾವ. ಹ್ಮ್ ಹ್ಮ್
ಬಟ್ ಕಮ್ಮಿ ಮೇಡಮ್, ಬೆರಳೆಣಿಕೆ ಜನ ಮಾತ್ರ ಸ್ಪೋರ್ಟ್ಸಿಗೆ ಬರ್ತಾರೆ.
ಹೌದು.
ಇನ್ನು ಉಳಿದವ್ರು ಸ್ವಲ್ಪ ಜನ ಬರೀ ಶೋಕಿಗೆ ಬರ್ತಾರೆ ಅಷ್ಟೇ. ನಾನು ಸ್ಪೋರ್ಟ್ಸಲ್ಲಿ ಇದೀನಪ್ಪ ಅಂತ ಹೇಳ್ಕೊಳ್ಳೋಕ್ಕೆ
ಆಮೇಲೆ ಇಲ್ಲ, ಈಗ ಎಷ್ಟೋ ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ಆಸಕ್ತಿ ಇರುತ್ತೆ, ಬಟ್ ಪ್ರೋತ್ಸಾಹ ಇರೋದಿಲ್ಲ, ಹಣಕಾಸಿನ ನೆರವು ಇರೋದಿಲ್ಲ.
ಅದು ಕಮ್ಮಿ ಆಗಿದೆ ಮೇಡಮ್. ಹೌದು,
ಸೊ ಅಂಥವ್ರನ್ನ ಹುಡುಕಿ ನೀವು ಪ್ರೋತ್ಸಾಹ ಮಾಡುವಂಥ ನಿಟ್ಟಿನಲ್ಲಿ ಮುಂದಾಗ್ತಿದ್ದೀರಿ.
ಮಾಡ್ತೀವಿ ಮೇಡಮ್, ಮಾಡ್ತೀವಿ
ಈ ಅನ್ನ ದಾಸೋಹ ಮಾಡ್ತೀರಂತೆ, ಏನು ವಿಷಯ, ಹೆಂಗೆ ಶುರುವಾಗಿತ್ತು?
ಮೇಡಮ್.
ಕೊರೋನಾ ಟೈಮಲ್ಲಿ ಶುರುವಾಗಿದ್ದ?
ಇದು ಆ್ಯಕ್ಚುಲಿ ನಾನು ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಆಗಿದ್ದು ಮೇಡಮ್.
ಓಕೆ. ಹಾಂ ಹಾಂ ಹಾಂ.
ಕೋವಿಡ್ ಟೈಮಲ್ಲಿ ನಮಗೆ ಬಿಸ್ನೆಸ್ಸು ಕಮ್ಮಿ ಇತ್ತು, ನಮ್ಮ ಹತ್ರ ಬ್ಯಾಂಕಲ್ಲಿ ಸ್ವಲ್ಪನೇ ದುಡ್ಡಿತ್ತು, ಅಷ್ಟೇನು ಕೋಟಿಗಟ್ಟಲೆ ದುಡ್ಡಿರಲಿಲ್ಲ ಬ್ಯಾಂಕಲ್ಲಿ, ಸ್ವಲ್ಪ ದುಡ್ಡಿತ್ತು.
ಹ್ಞೂ ಹ್ಞೂ. ಹಾಂ.
ಬಟ್ ನಮಗೆ ಇದ್ದದ್ದು ನಾವೇ ಬದುಕ್ತೇವಿಲ್ವ ಅಂತ ಗೊತ್ತಿರಲಿಲ್ಲ.
ಓಕೆ, ಸರ್ವೈವ್.
ಬಟ್ ಇರೋದ್ರಲ್ಲೇ ಏನಾದ್ರು ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಇದ್ದದ್ದು ನಾವು ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಸ್ಟಾರ್ಟ್ ಮಾಡಿದ್ದು ನಾವು. ಇವತ್ತು ಪ್ರತಿ ವರ್ಷ ಅದೇ ಥರ ನಡ್ಕೊಂಡು ಬರ್ತಾ ಇದೆ ಮೇಡಮ್. ಬಟ್ ಒಂದನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ವಿ, ಪ್ರತಿ ವರ್ಷ ಈ ಟೈಮಲ್ಲೇ ಮಾಡೋಣ ಅಂತೇಳಿ.
ಹ್ಞೂ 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 ಹ್ಞೂ.
ಪ್ರತಿ ವರ್ಷ ಗಣೇಶನ ಹಬ್ಬಕ್ಕೆ ಮಾಡ್ತೀವಿ ಮೇಡಮ್.
Okay okay.
ಒಂದು 3 days, 3 ದಿವಸ ಕಂಟಿನ್ಯೂ ಆಗಿ ಅನ್ನದಾಸೋಹ ಮಾಡ್ತೀವಿ.
ಹ್ಞೂ
ಒಂದೊಂದು ದಿನ ಒಂದೊಂದು ಥರ ವೆರೈಟಿ ಇರ್ತದೆ.
ಹ್ಞೂ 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 ಹ್ಞೂ.
ಅದು ಬಿಟ್ಟು ಬೇರೆ ಮತ್ತೇನಾದರೂ ಹೊಸ ಹೊಸ ಚಟುವಟಿಕೆಗಳು ಬಂದರು, ಹೊಸ ಹೊಸ ಏನೇ ಒಂದು ಮಾಡ್ಬೇಕಂತ ಯಾರೋ ಉತ್ಸಾಹಿ ಯುವಕರು ಬಂದರು, ಅವ್ರಿಗೇನೇ ಸಪೋರ್ಟ್ ಇದ್ದರೂ ನಾವು ಸಪೋರ್ಟ್ ಮಾಡ್ತೀವಿ.
ಓಕೆ. ಹ್ಞೂ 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 ಹ್ಞೂ. ಓಕೆ.
ಸುಮಾರು ಜನ ಬರ್ತಾರೆ, ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ಹೊಸದಾಗಿ ಒಂದು ಅಂಗಡಿ ಹಾಕೋತೀನಿ ಅಂತ ಬರ್ತಾರೆ, ಒಂದು ಏನೋ ಒಂದು ಒಂದು ಹೆಲ್ಪ್ ಅಂತ ಬರ್ತಾರೆ.
ಹ್ಞೂ. ಹಾಂ. ನಿಜ.
ಇದ್ದಾಗ ನನ್ನ ಪಾಲಿಸಿ ಏನಂದರೆ, ನನ್ನ ಹತ್ರ ಒಂದು 10 ರೂಪಾಯಿ ಇದೆ, ನಾನು 5 ರೂಪಾಯಿ ಇಟ್ಕೋತೀನಿ, 5 ರೂಪಾಯಿ ನಾನು ಚಾರಿಟಿ ಮಾಡ್ತೀನಿ.
ಹ್ಞೂ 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 ಹ್ಞೂ.
ಈ ಥರ ಮೇಡಮ್ ನನ್ನ ಪಾಲಿಸಿ.
ಓಕೆ. ಸುರೇಶ್ ಅವರು, ಎಷ್ಟೋ ಜನ ಇವತ್ತು ಬಿಸ್ನೆಸ್ ಮಾಡಬೇಕು ಅನ್ನೋ ಹಂಬಲ ಇರುತ್ತೆ, ಕುತೂಹಲ ಇರುತ್ತೆ, ಆಸಕ್ತಿ ಇರುತ್ತೆ, ಸಾಧನೆ ಮಾಡಬೇಕು ಅಂತ ಇರುತ್ತೆ. ಒಂದು ಭಯ ಅವ್ರನ್ನ ಎಲ್ಲೋ ಒಂದು ಕಡೆ ಹತ್ತಿಕ್ತಾ ಇರುತ್ತೆ, ಎಲ್ಲಿ ಏನಾಗ್ಬಿಡುತ್ತೋ ಮತ್ತೊಂದು ಮಗದೊಂದು ಅಂತ.
ಹೌದು
ಬಟ್ ಅದು ಧೈರ್ಯವಾಗಿ ನೀವು ಮುನ್ನುಗ್ಗಿ ಇವತ್ತು ಯಶಸ್ಸು ಕಂಡಿದ್ದೀರಿ, ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಮಾಡ್ತಾ ಇದ್ದೀರಿ, ನೂರಾರು ಜನಕ್ಕೆ ಕೆಲಸ ಕೊಟ್ಟಿದ್ದೀರಿ. ಉತ್ಸಾಹಿ ಯುವಕರಿಗೆ ಸ್ಟಾರ್ಟಪ್ ಮಾಡಬೇಕು ಅಥವಾ ಇನ್ನೇನೋ ಮಾಡಬೇಕು ಅನ್ನೋರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ಮಾಡ್ತೀನಿ ಅಂತ ಮುನ್ನುಗ್ಗಿದಾಗ ಮಾಡುವಂಥ ಸಪೋರ್ಟ್ ಮಾಡೋರ್ದು ಒಂದು ಟೀಮ್ ಇರ್ತದೆ, ನೀನು ಮಾಡೋಕ್ಕಾಗಲ್ಲ ಅಂತ ಹೇಳೋರ್ದು ಒಂದು ಟೀಮ್ ಇರ್ತದೆ.
ಹ್ಞೂ ಹ್ಞೂ. ಹೌದು ಹೌದು, ಮನೆಯವರಿಂದನೇ ಶುರುವಾಗಿರುತ್ತೆ ಅದು.
ಮನೆಯವರಿಂದನೇ ಫಸ್ಟ್ ಸ್ಟಾರ್ಟ್ ಆಗೋದು.
ಹೌದು, ಸುಮ್ಮನೆ ಕೆಲ್ಸಕ್ಕೆ ಹೋಗು ಅಂತ,
ಏನಾರು ಮಾಡ್ತೀನಿ ಅಂತ ಮನೆಯವರೇ ಫಸ್ಟ್ ಹೇಳ್ತಾರೆ, ಏ ಬೇಡ, ಕೆಲ್ಸಕ್ಕೆ ಹೋಗಿ ಆರಾಮಾಗಿ, ಯಾಕೆ ಬೇಕು ನಿನಗಿದು,
AC ರೂಮಲ್ಲಿ ಕುತ್ಕೊಂಡು ಆರಾಮಾಗಿ ದುಡಿ, 10,000 ಬಂದ್ರೂ ನೆಮ್ಮದಿ ಅಂತ.
AC ರೂಮಲ್ಲಿ ಕೂತ್ಕೊಂಡು ಆರಾಮಾಗಿ ನೀನು ನೆಮ್ಮದಿ, ಈ ಥರ ಇರುತ್ತೆ ಮೇಡಮ್.
ಹೌದು. ಹ್ಞೂ
ಬಟ್ ನಾನು ಹೇಳೋದು, ಹೇಳೋರ್ನೂ ಕೇಳಿಸ್ಕೊಳ್ಳಿ, ಬೇಡ ಅನ್ನೋರ್ನೂ ಕೇಳಿಸ್ಕೊಳ್ಳಿ, ಬಟ್ ನಿರ್ಧಾರ ನಿಮ್ಮ ಕೈಯಲ್ಲಿರ್ತದೆ.
ಹ್ಞೂ. ನಿಜ ನಿಜ.
ಬಿಸ್ನೆಸ್ ಮಾಡ್ತೀನಿ ಅಂತ ಬರೋರು ಫಸ್ಟ್ ಧೈರ್ಯ ಬೇಕು madam.
ಹ್ಞೂ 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 ಹ್ಞೂ
Success or failure
ಹ್ಞೂ.
become a success.
Very nice. ಹ್ಞೂ
ನನ್ನ ಬಿಸ್ನೆಸ್ಸಲ್ಲಿ ನಾನು ಸಕ್ಸಸ್ಸು ಕಂಡಿದ್ದೀನಿ, ಫೇಲ್ಯೂರು ಕಂಡಿದ್ದೀನಿ.
ಹ್ಞೂ.
ಇವತ್ತು ನಾನು ಸಕ್ಸಸ್ ಆಗಿದ್ದೀನಿ.
ಓಕೆ.
ಯಾರು ನಮ್ಮ ಕಷ್ಟದಲ್ಲಿದ್ದಾಗ ಯಾರು ನಮ್ಮ ಜೊತೆ ನಿಂತ್ಕೊತಾರೆ ಅವ್ರು ಕೊನೆಯವರೆಗೂ ಇರ್ತಾರೆ.
ಹ್ಞೂ ಹ್ಞೂ. ನಿಜ ನಿಜ.
ಸುಖದಲ್ಲಿ ಯಾರು ಬರ್ತಾರೆ ಅವ್ರು ಯಾರೂ ಬರಲ್ಲ.
ಹ್ಞೂ ಹ್ಞೂ
ಯಾರು ಮಾಡಬೇಡ ಅಂತ ಹೇಳ್ತಾರಲ್ಲ, ನೀವು ಅದನ್ನು ಮಾಡಿ.
ಹ್ಞೂ.
ಸೊ ಎಲ್ಲರೂ ಈ ಪ್ಲಾನಿಂಗ್ ಬೇಕು, ಎಕ್ಸ್ಪೀರಿಯನ್ಸ್ ಬೇಕು. ಸೊ ಏನು ಗೊತ್ತಿಲ್ಲದೆ ತಿಳ್ಕೊಳ್ದೆ ಇಳಿದ್ಬಿಟ್ರೆ ಕಷ್ಟ ಆಗ್ಬಿಡುತ್ತೇನೋ ಅಂತ ಹೇಳ್ತಾರೆ. ಸೊ ಅಂಥವರಿಗೆ ಈಗ ಒಂದು ಬಿಸ್ನೆಸ್ ಅಂತ ಶುರು ಮಾಡಬೇಕು ಅಂತ ಅನ್ನೋರಿಗೆ ಅಥವಾ ಇಂಟೀರಿಯರ್ ಬಗ್ಗೆನೇ ಹೇಳೋದಾದರೆ?
ಮೇಡಮ್ ಅದಕ್ಕೆ ಹಾಂ ಮೇಡಮ್, ಅದಕ್ಕೆ ಒಂದು ಸ್ವಲ್ಪನಾದರೂ ನಾಲೆಜ್ ಇರಬೇಕು ಮೇಡಮ್. ಫಸ್ಟ್ ಒಂದು ಸ್ವಲ್ಪ ಅನುಭವ ಬೇಕು ಅದಕ್ಕೆ.
ಹ್ಮ್ ಹ್ಮ್
ಸುಮಾರು ನನ್ನ ಜೊತೆಗೆ ನನ್ನ ಸ್ನೇಹಿತರುಗಳು ಇವಾಗ ಸಾಫ್ಟ್ವೇರ್ ಇಂಜಿನಿಯರಾಗಿ ಕೆಲಸ ಮಾಡ್ತಾಯಿದ್ದಾರೆ, ಡಾಕ್ಟ್ರುಗಳಾಗಿದ್ದಾರೆ.
ಹ್ಮ್ ಹ್ಮ್
ಇವಾಗ ಅವರು ನನ್ನನ್ನು ಸಜೆಷನ್ ಕೇಳ್ತಾರೆ,
ಹ್ಮ್ ಹ್ಮ್ ಹ್ಮ್
ನಾನು ಕೆಲಸ ಬಿಡ್ತೀನಿ, ನಾನು ಏನಾದ್ರು ಒಂದು ಬಿಸ್ನೆಸ್ ಮಾಡ್ಬೇಕು, ಏನು ಮಾಡ್ಬೋದು ಅಂತ ನನ್ನನ್ನು ಕೇಳ್ತಾರೆ.
ಏನು ಮಾಡಬೇಕು? ಹಾಂ ಹಾಂ
ನಾನು ಯಾಕಂದರೆ ಇದರಲ್ಲಿ ಅನುಭವ ಇರಬೇಕು. ಯಾಕಂದರೆ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ನಾಲ್ಕು ಗೋಡೆ ಮಧ್ಯೆ ಕೂತು ಕೆಲಸ ಮಾಡೋದಕ್ಕೂ ಫೀಲ್ಡಲ್ಲಿ ಕೂತು ಕೆಲಸ ಮಾಡೋದು ತುಂಬ ಡಿಫ್ರೆನ್ಸ್ ಇದೆ.
ಓಕೆ, ನಿಜ.
ನಮ್ಮನ್ನು ನಾವು ತುಂಬ ಡೆಡಿಕೇಶನ್ ಕೊಡಬೇಕು ಈ ಫೀಲ್ಡಲ್ಲಿ.
ಹ್ಮ್ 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 ಹ್ಮ್
ನಮ್ಮ ಮನೆಗೆ ಒಂದು ದಿನಕ್ಕೆ 24 ಗಂಟೆಯಲ್ಲಿ ನಮ್ಮ ಮನೆಗೆ ಒಂದು 2ರಿಂದ 3 ಅವರ್ ನಾವು ಟೈಮ್ ಕೊಡ್ತೀವಿ ಅಂದರೆ ಅದರದ್ದು 3ರಿಂದ 4 ಪಟ್ಟು ಜಾಸ್ತಿ ಟೈಮ್ನ ನಾವು ನಮ್ಮ ಕೆಲಸದಲ್ಲಿ ಕೊಡಬೇಕು.
ಓಕೆ.
ನನ್ನ ದಿನಚರಿ ಸ್ಟಾರ್ಟ್ ಆಗೋದು ಬೆಳಗ್ಗೆ 5 ಗಂಟೆಯಿಂದ.
ಓ ಹೌದಾ? ಹಾಂ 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 ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಎದ್ದ ತಕ್ಷಣ ಫಸ್ಟ್ ನಾನು ನನ್ನ ಸೈಟ್ಗಳಿಗೆ ವಿಸಿಟ್ ಕೊಡ್ತೀನಿ, ಎಲ್ಲೆಲ್ಲಿ ಏನೇನು ಕೆಲಸ ನಡೀತಾ ಇದೆ ಅಂತ. ಯಾಕಂದ್ರೆ ನನಗೆ ಗೊತ್ತಿರ್ಬೇಕು ಏನು ಕೆಲಸ ನಡೀತಾ ಇದೆ ಅಂತ ಹೇಳ್ಬಿಟ್ಟು.
ಹ್ಮ್
ಅಂದಾಗ ನಾನು ಏನಾದ್ರು ಒಂದು plus or minus, positive or negative ನನಗೆ ಗೊತ್ತಾಗುತ್ತೆ, ರಿಸಲ್ಟ್ ಬರುತ್ತೆ.
ನಿಜ ನಿಜ. ಹ್ಮ್ ಹ್ಮ್
ಒಂದು ಕ್ಲೈಂಟ್ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದು ತುಂಬ ಕಷ್ಟ ಇದೆ ಮೇಡಮ್. ಇಂಟೀರಿಯರಲ್ಲಿ ತುಂಬ ಕಷ್ಟ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅಷ್ಟು ಈಸಿಯಾಗಿ.
ಓಕೆ. ಹಾಂ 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 ಏನು ಯಾವ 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 ರೀತಿಯಾಗಿ ನೀವು ಅವ್ರನ್ನ ಕನ್ವಿನ್ಸ್ ಮಾಡ್ತೀರಿ?
ಮೇಡಮ್ ಇವಾಗ ಒಂದು ಡಿಸೈನ್ ನಾವು ಕೊಟ್ಟಿರ್ತೀವಿ, ಅವ್ರು ಫಸ್ಟ್ ಒಪ್ಕೊಂಡಿರ್ತಾರೆ, ಅದಕ್ಕೆ ಇನ್ನೊಂದು ಇಬ್ಬರು ಜನ ಬರ್ತಾರೆ, ಸ್ನೇಹಿತರುಗಳು, ಮನೆ ರಿಲೇಟಿವ್ಸ್ ಬರ್ತಾರೆ.
ಹಾಂ ಹಾಂ ಮನೇಲಿರೋರು. ಹಾಂ
ಏ ಇದು ಚೆನ್ನಾಗಿಲ್ಲ ಡಿಸೈನು, ಬೇಡ, ಇನ್ನೊಂದು ಡಿಸೈನ್ ನಾನು ಕೊಡ್ತೀನಿ ನೋಡು, ಆ ಥರ ಮಾಡು ಅಂತಾರೆ.
ಹಾಂ ಓಕೆ. ಹಾಂ ಹಾಂ
ಅವ್ರನ್ನ ಕನ್ವಿನ್ಸ್ ಮಾಡಿ ಅವ್ರನ್ನ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದಿಲ್ಲ, ತುಂಬ ಕಷ್ಟ ಇದೆ ಮೇಡಮ್.
ವರ್ಕ್ ಆಲ್ರೆಡಿ ಸ್ಟಾರ್ಟ್ ಆಗಿದ್ರೆ ಮತ್ತಲ್ಲಿ ಸಮಸ್ಯೆ ಆಗತ್ತೆ ಅಂತ. ಹಾಂ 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 ಓಕೆ ಓಕೆ.
ಸಮಸ್ಯೆ ಆಗುತ್ತೆ ಮೇಡಮ್, ತುಂಬ ಸಮಸ್ಯೆಗಳು ಬಂದಿದೆ ಆ ಥರದ್ದು. ಅದಕ್ಕೆ ನಾನು ಇವಾಗ ಹೌದು ಮೇಡಮ್, ಪ್ರತಿದಿನ ಅಪ್ಡೇಟ್ ಆಗ್ತಾ ಇರಬೇಕು.
ಪ್ರತಿದಿನ ಅಪ್ಡೇಟ್ ಆಗ್ತಾನೆ ಇರಬೇಕು ಅಂತ ಅನ್ಸುತ್ತೆ ಇಂಟೀರಿಯರ್, ಒಂದೊಂದು ದಿನನೂ ಒಂದೊಂದು ಹೊಸ ಹೊಸ ಟೆಕ್ನಾಲಜಿ.
ಇವಾಗ ನೋಡಿ, ನಾವು ಇವಾಗ 2024, 27, 28, 2030ನೇ ವರ್ಷಕ್ಕೆ ಏನಿರುತ್ತೆ ಅಪ್ಗ್ರೇಡೇಷನ್, ಅದನ್ನು ನಾವು ಇವಾಗಲೇ ತರಬೇಕು, ಅಪ್ಲೈ ಮಾಡ್ಕೋಬೇಕು ಅದನ್ನು.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಅಂದಾಗಲೇ ಜನ ಇಷ್ಟಪಡ್ತಾರೆ.
ಹ್ಮ್ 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 ಸ್ವಲ್ಪ ಪಾಶ್ಚಿಮಾತ್ಯದ ಒಂದು ಒಲವು ಜಾಸ್ತಿ ಇರುತ್ತೆ ಸಾಮಾನ್ಯವಾಗಿ.
ಹೌದು ಮೇಡಮ್.
ಸೊ ಈಗ ನೀವು ಎಷ್ಟು ಅಡ್ವಾನ್ಸ್ಡ್ ಆಗಿದ್ದೀರಿ ಅದರಲ್ಲಿ?
ಮೇಡಮ್ ನಾವು ಇವಾಗ ಒಂದು 2030 ಅಷ್ಟು ಅಡ್ವಾನ್ಸ್, ನಾವು advance ಆಗಿದ್ದೀವಿ
ಹಾಂ, ಆ ರೇಂಜಿಗೆ. Okay, very nice, very good. Sir, ಈಗ ಮುಂದಿನ ಗುರಿ ಏನು? ಈಗ ಆಲ್ರೆಡಿ ನೀವು ಅಂದ್ಕೊಂಡಿರೋ ಪ್ರಕಾರ ಸಾಧನೆ ಮಾಡಿದ್ದೀರಿ ಅಥವಾ ಮುಂದಿನ ದಿನಗಳಲ್ಲಿ ಇಂಥದ್ದೊಂದು ಏನೋ ಅಂದ್ಕೊಂಡಿದ್ದೀನಿ ಅದಾಗಬೇಕು, ಏನು ಅಂದ್ಕೊಂಡಿದ್ದೀರಿ, ಏನು ಹೇಳ್ತೀರಿ ಅಂತಿಮವಾಗಿ?
ಮೇಡಮ್. ನಾನು ಇವಾಗ ಸುಮಾರು ಒಂದು 2 ಬಿಸ್ನೆಸ್ಸಲ್ಲಿ ನಾನು ಇನ್ವಾಲ್ವ್ ಇದ್ದೀನಿ ಇವಾಗ ಸದ್ಯಕ್ಕೆ.
ಹ್ಮ್ ಹ್ಮ್ ಹ್ಮ್
ಇಂಟೀರಿಯರಲ್ಲಿ ಇದ್ದೀನಿ, ಕನ್ಸ್ಟ್ರಕ್ಷನಲ್ಲಿ ಇದ್ದೀನಿ.
ಓಕೆ.
ನನಗೆ ಹೋಟೆಲ್ ಬಿಸ್ನೆಸ್ ಮೇಲೆ ಬರಬೇಕಂತ ತುಂಬ ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್
ನನ್ನದೇ ಆದಂಥ ಒಂದು ಸ್ವಂತ ಬ್ರ್ಯಾಂಡ್ ಮಾಡಬೇಕು, ಒಂದು ಹೋಟ್ಲ್ ಮಾಡಬೇಕಂತ ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ಆಸೆ ಇದೆ.
ಓಕೆ, ಸ್ಟಾರ್ಟ್ ಮಾಡಬೇಕು ಅನ್ನೋ ಆಸೆ ಇದೆ. ಓಕೆ, ಹಾಂ,
ಆಮೇಲೆ ನನ್ನ ಹುಟ್ಟೂರು ಅಲ್ಲೂ ಒಂದು ಏನಾದ್ರು ಉದ್ಯೋಗ ಮಾಡಿ, ಅಲ್ಲೊಂದು ಏನಾದ್ರು ಉದ್ಯೋಗ ಸ್ಟಾರ್ಟ್ ಮಾಡಿ, ಅಲ್ಲಿ ಸುಮಾರು ಅಲ್ಲೊಂದು 500 ಜನಕ್ಕೆ ಕೆಲಸ ಕೊಡಬೇಕು ಅಂತ ಆಸೆ ಇದೆ ನನಗೆ.
ಒಂದಷ್ಟು ಜನಕ್ಕೆ. ವೆರಿ ನೈಸ್, ಒಳ್ಳೆ ಗುರಿ ಇಟ್ಕೊಂಡಿದ್ದೀರಿ. ಯಾಕಂತಂದ್ರೆ ನೋಡಿ, ಎಷ್ಟೇ ಮೇಲಕ್ಕೆ ಹೋದ್ರೂ ನಾವು ಬಂದಿದ್ದ ದಾರಿ, ನಾವು ಬಂದಿದ್ದ ಊರು ಮರಿಬಾರ್ದು ಅಂತ ಅನ್ನೋದಕ್ಕೆ ಇದೇ ಉದಾಹರಣೆ.
ಹೌದು
ಇಲ್ಲಿ ಬಂದು ಜೀವನ ಕಂಡ್ಕೊಂಡಿದ್ದೀರಿ, ಆದ್ರೂ ಅಲ್ಲಿನ ತುಡಿತ ಇದ್ದೇ ಇರುತ್ತೆ.
ಹೌದು
ಅಲ್ಲಿವರೆಗೂ ಕೂಡ ಒಂದು ವ್ಯವಸ್ಥೆ ಮಾಡಬೇಕು, ಕೆಲಸ ಕೊಡಬೇಕು, ಉದ್ಯೋಗ ಕೊಡಬೇಕು ಅನ್ನೋದಿದೆ. ಎಸ್, ನಿಮ್ಮ ಒಂದು ಹಾದಿ ಯಶಸ್ವಿ ಆಗಲಿ, ಇನ್ನಷ್ಟು ಉತ್ತುಂಗಕ್ಕೆ ಇರಲಿ ನಿಮ್ಮ ಈ ಜರ್ನಿ ಅಂತ ನಾವು ಕೂಡ ಆಶಿಸ್ತೀವಿ. ಕಾರ್ಯಕ್ರಮದ ಅಂತಿಮದಲ್ಲಿ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ? ಯಾರಿಗಾರು ಏನಾದ್ರು ಹೇಳೋದಿದ್ಯಾ? Thanks ಹೇಳೋದಿದ್ಯಾ? ಅದು ಆಲ್ರೆಡಿ ಹೇಳಿದೆ ನಿಮ್ಮ ಸ್ನೇಹಿತರಿಗೆ.
ಮೇಡಮ್, ನಾನು Thanks ಹೇಳಬೇಕು ಅಂದರೆ ಅವಿನಾಶ್ ಸರ್ಗೆ thanks ಹೇಳ್ತೀನಿ.
ಹ್ಮ್
ಇನ್ನೂ ಸ್ವಲ್ಪ ಜನದ ಹೆಸರು ತೊಗೊಳಕ್ಕಾಗಲ್ಲ ನಾನಿಲ್ಲಿ, ಯಾಕಂದರೆ ಅವ್ರು ಒಳ್ಳೊಳ್ಳೆ ಪೊಸಿಷನಲ್ಲಿದ್ದಾರೆ, ಅವ್ರ ಹೆಸರು ನಾನು ತೊಗೊಳಕ್ಕಾಗಲ್ಲ.
ಹ್ಮ್ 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 ಹ್ಮ್
ನಾನು ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ನನ್ನ ಜೊತೆಗೆ ಸಾಥ್ ಕೊಟ್ಟಂಥವ್ರು ಆವಾಗಲೇ ನಾನು ಹೇಳಿದೆ, ಪವನ್ ಅಂತ ಹೇಳ್ಬಿಟ್ಟು,
ಹ್ಮ್ ಹ್ಮ್ ಹ್ಮ್
ಯಮಾನಂದ್ ಅಂತ ಇದ್ದಾರೆ, ಕುಮಾರ್, ಸುಮಾರು ಜನ ಇದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ನಮ್ಮ ಚೆನ್ನಪ್ಪ ಅವರು ಆ್ಯಕ್ಚುಲಿ ನನಗಿಂತ ಸೀನಿಯರ್ ಅವರು, ನನ್ನ ಜೊತೆಗೆ ಇರ್ತಾರೆ 24 ಗಂಟೆ ಆಲ್ಮೋಸ್ಟ್ ನನ್ನ ಜರ್ನಿ ಜೊತೆಗೆ ಅವರೇ ನನ್ನನ್ನು ಸಾರಥಿಯಾಗಿರೋದು.
ಓಕೆ, ಕರ್ಕೊಂಡು ಹೋಗ್ತಾರೆ ಅಂತ. ಹಾಂ,
ನನ್ನ ಏಳು ಬೀಳುಗಳನ್ನು ತುಂಬ ನೋಡಿದ್ದಾರೆ ಅವರು ಕೂಡ.
ಓಕೆ,
ಕಷ್ಟದ ಟೈಮಲ್ಲೂ ಹೇಳ್ತಿರ್ತಾರೆ ಅವರು.
ಜೊತೆಗೆ ನಿಮ್ಮ ಧರ್ಮಪತ್ನಿ.
ಮೇಡಮ್ ಅವ್ರದ್ದೊಂದು ಅದೊಂದು ಸ್ಟೋರಿನೇ ಇದೆ ಮೇಡಮ್.
ಹಾಂ
ಯಾವುದಕ್ಕೂ ಮುಂದೆ ಬರಲ್ಲ ಅವಳು,
ಹಾಂ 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 ಹಾಂ,
ಮತ್ತು ಏನಾದ್ರು ಮಾಡ್ತೀನಿ ಅಂದಾಗ ನೀವು ಮಾಡಿ ಅಂತ ಹೇಳ್ತಾಳೆ, ಸಪೋರ್ಟಿಂಗ್ ಮಾಡ್ತೀನಿ.
ಸಪೋರ್ಟ್ ಇರುತ್ತೆ. ಹ್ಮ್ ಹ್ಮ್ ಹ್ಮ್
ನನ್ನ ಕಷ್ಟ ಟೈಮ್ಗೆ ನನ್ನ ಬಿಸ್ನೆಸ್ ಲಾಸಲ್ಲಿದೆ ಅಂದಾಗ ನನ್ನ ಒಡವೆ ಅಲ್ಲದೆ ಅವಳ ಒಡವೆನೂ ಕೊಟ್ಟದ್ದುಂಟು.
ಓಕೆ, ಹೆಣ್ಮಕ್ಳಿಗೆ ನೋಡಿ ಅದೇ ಹೇಳೋದು.
ಹಾಂ
ಸೊ ಏಳು ಬೀಳು ಎಲ್ಲದರಲ್ಲೂ ಕೂಡ ಜೊತೆಗೆ ಇದ್ದೇ ಇರ್ತಾರೆ ಅಂತ.
ಹ್ಞೂ ಕೊಟ್ಟು ನಿಮ್ಮ ಬಿಸ್ನೆಸ್ ಚೆನ್ನಾಗಾಗಲಿ ಅಂತ ಹೇಳ್ತಾಳೆ.
ಸೊ ಹಾಗಾಗಿ ಹಾಂ, ಓಕೆ ಓಕೆ, ಎಸ್, ನಾವು ಕೂಡ ಆಶಿಸ್ತೀವಿ. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಯುವರತ್ನ ಕಾರ್ಯಕ್ರಮಕ್ಕೆ, ಈ ಒಂದು ಅವಾರ್ಡ್ಗೆ ನೀವು ಕೂಡ ಭಾಜನರಾಗಿದ್ದೀರಿ, ಖುಷಿ ಆಗತ್ತೆ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ವಿಚಾರಗಳನ್ನು ಹಂಚ್ಕೊಂಡಿದ್ದೀರಿ. ಒಂದಷ್ಟು ಯುವಕರಿಗೆ ಖಂಡಿತವಾಗ್ಲೂ ನಿಮ್ಮ ಒಂದು ಸ್ಫೂರ್ತಿ ಆಗತ್ತೆ ವಿಷಯ ಅಂತ ಹೇಳ್ತೀವಿ. ನಮಗೂ ಕೂಡ ಖುಷಿ ಆಗುತ್ತೆ, ಹೆಮ್ಮೆ ಇದೆ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು.
Thank you madam, thank you, thank you madam.
Thank you, thank you. ವೀಕ್ಷಕರೇ, ನೋಡಿದ್ರಲ್ಲ, ಗೋಲ್ಡ್ ಸುರೇಶ್ ಅವರು ಬಂದಿದ್ದು ಒಂದು ಪುಟ್ಟ ಹಳ್ಳಿಯಿಂದ ಆದರೂ ಅವರ ಇವತ್ತಿನ ಯಶಸ್ವಿ ಗಾಥೆ ಅಂತಲೇ ಹೇಳ್ಬೋದು. ಸೊ ಉತ್ತುಂಗಕ್ಕೇರಿದ್ದಾರೆ. ಇದೇ ರೀತಿಯಾಗಿ ಅವರ ಜರ್ನಿ ಮುಂದುವರಿಯಲಿ. ಸೊ ಎಷ್ಟೋ ಜನ ಬಿಸ್ನೆಸ್ ಮಾಡಬೇಕು ಅನ್ನೋ ಆಕಾಂಕ್ಷೆ ಇರುತ್ತೆ, ಅವರಿಗೆ ಇಷ್ಟೇ ಅಂತ ಅಡೆತಡೆಗಳು ಹಾಕೊಂಡಿರ್ತಾರೆ, ದುಡ್ಡಿಲ್ಲ, ಝೀರೋ ಇನ್ವೆಸ್ಟ್ಮೆಂಟು, ನಾವೇನೂ ಮಾಡೋಕ್ಕಾಗಲ್ಲ ಅನ್ನೋರ್ಗೂ ಕೂಡ ಒಂದು ಸ್ಫೂರ್ತಿಯಾಗಿ ನಿಲ್ತಾರೆ ಸುರೇಶ್ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.
ನಿಮಗೆ ಉದ್ಯಮ ಆಗಬೇಕು ಅಥವಾ ಜನರಿಗೆ ನಾನು ಸೇವೆ ಸಲ್ಲಿಸಬೇಕು ಅಥವಾ ಇನ್ನೊಬ್ಬರಿಗೆ ಒಂದು 100, 500 ಅಥವಾ 1000 ಜನರಿಗೆ ಕೆಲಸ ಕೊಡಬೇಕು ಅಂತ ಅನಿಸಿದ್ದು ಯಾಕೆ, ಯಾವಾಗ?
ನಮಸ್ಕಾರ. ಮೊದಲಿಗೆ Zee Kannada, Zee News ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಸರ್, ಬೆಂಗಳೂರಿಗೆ ಬಂದು ನಾನು ನನ್ನ ಸ್ವಂತ ದುಡಿಮೆಗೆ ನನಗೊಂದು ಕೆಲಸ ಸಿಕ್ಕರೆ ಸಾಕಪ್ಪ ಅಂತ ನಾನು ಬೆಂಗಳೂರಿಗೆ ಬಂದವನು.
ಓಕೆ.
ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಈ ಥರದೊಂದು ದೊಡ್ಡ ಸಂಸ್ಥೆ ಕಟ್ತೀನಿ, ನೂರಾರು ಜನಕ್ಕೆ ಕೆಲಸ ಕೊಡ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಬಟ್ ಇದೆಲ್ಲ ಗಾಡ್ ಗಿಫ್ಟ್, ದೇವ್ರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತಾರಲ್ಲ, ಆ ಥರ ಇದ್ದಾಗ ನಮಗೇನೋ ಒಂದು ಅಚೀವ್ಮೆಂಟ್ ಮಾಡೋಕ್ಕಾಗತ್ತೆ ಅಂತ. ನಾನು ಯಾವತ್ತೂ ದೇವ್ರನ್ನ ತುಂಬ ನಂಬ್ತೀನಿ. ಪ್ರತಿ ಕ್ಷಣದಲ್ಲೂ ದೇವ್ರು ಇದ್ದಾನೆ ಅಂತ ನಂಬೋನು ನಾನು. ಅದೇ ರೀತಿ ನನ್ನ ಜೀವನದಲ್ಲೂ ಕೂಡ ಇವತ್ತು ದೇವ್ರು ಇದ್ದಾನೆ ಅಂತ ನಂಬ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ರೀತಿ ಪ್ರತಿ ವರ್ಷ ನನ್ನ ಬಿಸ್ನೆಸ್ ಕೂಡ ಡೆವಲಪ್ಮೆಂಟ್ ಆಗ್ತಾ ಇದೆ. ನನ್ನ ಸಂಸ್ಥೆಯಲ್ಲಿ ಉದ್ಯೋಗಿಗಳು ಕೂಡ ಅದೇ ಥರ ಆಗ್ತಾ ಇದ್ದಾರೆ. ಬಟ್ ನಾನು ತುಂಬ ಕಮ್ಮಿ ಓದಿದ್ದೀನಿ ಸರ್. ಬಟ್ ಇವತ್ತು ನಾನು ಓದಿರೋಕ್ಕಿಂತ ಅದರ 10ರಷ್ಟು ಜಾಸ್ತಿ ಓದಿರೋಂಥ ಎಜುಕೇಷನ್ ಮಾಡಿರೋಂಥ ನನ್ನ ಕಂಪ್ನಿಯಲ್ಲಿ ಕೆಲಸಕ್ಕೆ ಇಟ್ಕೊಂಡಿದ್ದೀನಿ. ನಾನೊಂದು 25,000 ಸ್ಯಾಲ್ರಿ ಬಂದರೆ ಸಾಕಪ್ಪ ಬೆಂಗಳೂರಲ್ಲಿ ಅಂದ್ಕೊಂಡಿದ್ದೆ. ಇವತ್ತು ಒಬ್ಬ ವ್ಯಕ್ತಿಗೆ 2.5ರಿಂದ 3 ಲಕ್ಷ ರೂಪಾಯಿ ಸ್ಯಾಲ್ರಿ ಕೊಡೋ ಮಟ್ಟಕ್ಕೆ ಇದ್ದೀನಿ ನಾನು ಇವತ್ತು.